ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸಾಯಿ ದೈವಿಕ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ ಅನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ನಿಮ್ಮನ್ನ ಸಚೇತಗೊಳಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಭಕ್ತಿಯಿಂದ ಯಾವ ರೀತಿ ಪ್ರಸನ್ನತೆಗೆ ಕಾರಣರಾಗಿದ್ದಾರೆ, ಆ ಪ್ರಸನ್ನತೆಯಿಂದ ನಿಮ್ಮ ಜೀವನದಲ್ಲಿ ಯಾವ ಸಂತೋಷವನ್ನು ತುಂಬಿಸಲಿದ್ದಾರೆ ಅನ್ನೋದು ಇವತ್ತಿನ ಸಾಯಿ ರೀಡಿಂಗ್ನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ನೀವು ಯಾವಾಗ ಯಾವ ಸಮಯದ ಎನರ್ಜಿಯ ಪ್ರಕಾರ ಇದನ್ನು ನೋಡ್ತೀರಾ ಆ ಸಮಯದಿಂದ ಈ ವಿಚಾರಗಳು ನಿಮ್ಮ ಜೀವನದಲ್ಲಿ ರೆಸೊನೇಟ್ ಆಗ್ತಾ ಹೋಗ್ತವೆ. ಮೊದಲನೇದಾಗಿ ಬಾಬಾ ಇಲ್ಲಿ ಸಂದೇಶವನ್ನು ಕೊಡ್ತಾ ಇದ್ದಾರೆ, ದೈವಿ ಶಕ್ತಿಯ ಕೃಪೆ ನಿಮ್ಮ ಮೇಲಿದೆ, ಅದರ ಪರಿಣಾಮ ನಿಮ್ಮ ಜೀವನದ ಮೇಲೆ ಬೀರ್ತಾ ಇದೆ. ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಬಹಳ ಬೇಗನೆ ಒಂದು ಸಕಾರಾತ್ಮಕ ಪರಿವರ್ತನೆಯ ಅನುಭೂತಿಯನ್ನು ಕಾಣ್ತೀರಾ. ಈಗಾಗಲೇ ಕೆಲವರು ಕಾಣ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಇವೆಲ್ಲವೂ ಗುರುವಿನ ಕೃಪೆಯಿಂದ ನಿಮಗೆ ಸಿಗ್ತಾ ಇದೆ. ಕಾರಣ ನಿಮಗೆ ಬಾಬಾರವರ ಮೇಲೆ ಇರುವ ವಿಶ್ವಾಸ, ನಿಸ್ವಾರ್ಥ ಪ್ರೇಮ, ಶ್ರದ್ಧೆ, ನಿಷ್ಠೆಯೇ ಕಾರಣವಾಗಿದೆ. ಇಂತಹ ನಿಮ್ಮ ಒಂದು ಶರಣಾಗತಿಯ ಭಾವ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಅಂತ್ಯ ಮಾಡ್ತಾ ಇದೆ. ಹಾಗೆ ನಿಮ್ಮಲ್ಲಿ ಒಂದು ಅತ್ಯಾಕರ್ಷಕ ಆಕರ್ಷಣೆ ಶಕ್ತಿ ಇದೆ. ಹಾಗಾಗಿ ನಿಮ್ಮ ಬಳಿ ಒಳ್ಳೆಯದು ಅನ್ನೋದು ವೇಗವಾಗಿ ಬರ್ತಾ ಇದೆ. ಹಾಗೆ ನಿಮ್ಮ ಕೆಲವು ಕರ್ಮಗಳು ಕೂಡ ಕಳೀತಾ ಇದ್ದಾವೆ. ಆ ಹಿಂದೆ ನಿಮ್ಮನ್ನ ಯಾರೆಲ್ಲ ಕಡೆಗಣಿಸಿದ್ರಲ್ಲ ಅವರು ಕೂಡ ಈಗಿನ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಜೀವನದ ಬದಲಾವಣೆಯನ್ನು ಕಂಡು ನಿಮ್ಮೆಡೆಗೆ ಆಕರ್ಷಕರಾಗಿ ನಿಮ್ಮ ಜೊತೆ ಒಂದು ಹೊಸ ಆರಂಭವನ್ನು ಮಾಡಲು ಬಯಸ್ತಾ ಇದ್ದಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಆ ಗುರುವಿನ ಅನುಗ್ರಹ, ಆಶೀರ್ವಾದ. ಯಾಕಂದ್ರೆ ನಿಮ್ಮ ಮಹತ್ವ ಅವರಿಗೆ ಈ ಸಮಯದಲ್ಲಿ ತಿಳಿಯುವಂತೆ ಬಾಬಾ ಮಾಡಿದ್ದಾರೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರುವ ಮೂಲಕ, ಅವರ ಶರಣದಲ್ಲಿ ನಿಮ್ಮನ್ನು ಶರಣಾಗಿಸಿಕೊಳ್ಳುವ ಮೂಲಕ ನಿಮಗೆ ಜೀವನದಲ್ಲಿ ಒಂದು ಬಹುದೊಡ್ಡ ಒಳ್ಳೆಯ ಅವಕಾಶವನ್ನ ಕೊಡ್ತಾ ಇದ್ದಾರೆ ಆ ಗುರುವು, ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇದು ಯಾವುದೋ ಜನ್ಮದ ಪುಣ್ಯದ ಫಲ ಈ ರೀತಿಯಾಗಿ ಬಾಬಾರವರ ರೂಪದಲ್ಲಿ ನಿಮ್ಮನ್ನ ಕೈ ಹಿಡಿದು ರಕ್ಷಣೆ ಮಾಡ್ತಾ ಇದೆ, ಮಾರ್ಗದರ್ಶನ ಮಾಡ್ತಾ ಇದೆ, ನಿಮಗೆ ಒಂದು ಒಳ್ಳೆಯ ಜೀವನವನ್ನ ಕೊಡ್ಲಿಕ್ಕೆ ಬಯಸ್ತಾ ಇದೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದ್ರೆ ಅದಕ್ಕೆ ನೀವು ಕೂಡ ಅರ್ಹರಾಗಿದ್ದೀರಾ, ಅಂದ್ರೆ ಅದಕ್ಕೆ ನೀವು ಕೂಡ ಅರ್ಹರಾಗಿದ್ರಿ. ಅರ್ಹತೆ ಇಲ್ಲದೆ ಇಲ್ಲಿ ಯಾವುದನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಮ್ಮ ಒಂದು ಬದಲಾವಣೆ ನಿಮಗೆ ಒಂದು ಪ್ರೇರಣೆ ಕೊಡ್ತಾ ಇದ್ದ ಹಾಗೆ ಅವರು ನಿಮ್ಮ ಜೀವನದಲ್ಲಿ ಬಂದು ಅವರ ಉಪದೇಶಗಳನ್ನ ನೀವು ಕೇಳ್ತಾ ಇದ್ದಾಗೆ ನೀವು ನೀವು ಕೂಡ ಅದರಲ್ಲಿ ನಂಬಿಕೆ ಇಟ್ಟು ಒಂದು ಬದಲಾವಣೆಯನ್ನು ಹೊಂದಿ ಆಧ್ಯಾತ್ಮಿಕ ಜೀವನದಲ್ಲಿ ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗುವ ಒಂದು ಪ್ರಯತ್ನವನ್ನು ನೀವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ. ಅದಕ್ಕೆ ಪ್ರಸನ್ನರಾಗಿ ಆ ಗುರುವು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ತುಂಬಿಸಲು ಹೊರಟಿದ್ದಾರೆ. ಈ ಜೀವನದಲ್ಲಿ ಭೌತಿಕ ಸುಖಗಳ ಬಗ್ಗೆ ಎಲ್ಲರಿಗೂ ಒಂದು ಮೋಹ ಇದ್ದೇ ಇರುತ್ತೆ. ನಾನು, ನನ್ನ ಮಕ್ಕಳು, ನನ್ನ ಕುಟುಂಬ, ಮನೆ, ಆಸ್ತಿ, ಒಳ್ಳೆಯ ಜೀವನ, ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಇವೆಲ್ಲವೂ ಮನುಷ್ಯನ ಭೌತಿಕ ಜೀವನದ ಕನಸುಗಳಾಗಿರ್ತವೆ. ಅವುಗಳ ವಿಚಾರವಾಗಿಯೇ ನಾವು ದಿನನಿತ್ಯ ಗುರುವಿನಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿರ್ತೀವಿ. ಅದಕ್ಕೆ ತಕ್ಕ ಹಾಗೆ ಆ ಗುರುವು ಕೂಡ ನಿಮ್ಮನ್ನ ಅನುಗ್ರಹಿಸ್ತಾ ಇದ್ದಾರೆ. ಅಂದ್ರೆ ಈ ಭೌತಿಕ ಸುಖವನ್ನು ನೀನು ಭೋಗಿಸು, ಅದರ ಜೊತೆಗೆ ನಿನಗೋಸ್ಕರ ನೀನೇನಾದರೂ ಒಂದು ಸ್ವಲ್ಪ ಪುಣ್ಯವನ್ನ ಸಂಪಾದನೆ ಮಾಡ್ಕೋ, ಅದಕ್ಕೋಸ್ಕರ ನಾನು ಮಾರ್ಗದರ್ಶನ ಮಾಡ್ತಾನೆ ಇರ್ತೀನಿ, ನಿನಗೆ ಸರಿಯಾದ ದಾರಿಯನ್ನು ತೋರಿಸ್ತಾನೆ ಇರ್ತೀನಿ, ಹಾಗೆ ನಿನ್ನ ಅರ್ಹತೆ, ಹಾಗೆ ನಿನಗೆ ಅರ್ಹವಾದದ್ದನ್ನು ನಾನು ಕೊಡ್ತಾನೆ ಸಾಕ್ತೀನಿ ನಿನ್ನ ಜೊತೆಗೆ ಅನ್ನುವ ಮೆಸೇಜನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನೀವು ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿರುವುದೇ ಕಾರಣ. ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಕಾಣ್ತಾ ಇದ್ದೀರಾ. ಅದು ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರುವ ಬದಲಾವಣೆ ಆಗಿರ್ಬೋದು, ಕೆಲವು ಸಂಬಂಧಗಳನ್ನು ಅರ್ಥ ಮಾಡಿಕೊಂಡು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ಹೊಂದಾಣಿಕೆಯಲ್ಲಿ ನಾವು ಒಂದು ಒಳ್ಳೆ ರೀತಿಯಲ್ಲಿ ಸಾಗಬೇಕು ಅನ್ನೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಂಡದ್ದಾಗಿರ್ಬೋದು. ಇಲ್ಲವೇ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ಯಾರೋ ಹಿಂಸೆ ಮಾಡ್ತಾ ಇದ್ದಾರೆ, ಮಾನಸಿಕವಾಗಿ ನಿಮಗೆ ಹಿಂಸೆ ಮಾಡ್ತಾ ಇದ್ದಾರೆ ಅಂದರೆ ಆ ವಿಚಾರದಲ್ಲಿ ನೀವು ಧೈರ್ಯವನ್ನು ಕಂಡುಕೊಂಡದ್ದಾಗಿರ್ಬೋದು. ಇಲ್ಲವೇ ನಿಮ್ಮ ಕೆಲಸದಲ್ಲಿ ಒಂದು ಬದಲಾವಣೆಯನ್ನು ಕಂಡುಕೊಂಡದ್ದಾಗಿರ್ಬೋದು. ಒಟ್ಟಾರೆಯಾಗಿ ನೀವು ಅನೇಕ ರೀತಿಯ ಬದಲಾವಣೆಗಳ ಜೊತೆ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿತಾ ಇದ್ದೀರಾ. ಆಧ್ಯಾತ್ಮಿಕತೆಯನ್ನು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು, ಹಾಗೆ ಭೌತಿಕ ಕರ್ತವ್ಯಗಳನ್ನು ಕೂಡ ನಿರ್ವಹಿಸ್ಕೊಳ್ತಾ, ನಿಮ್ಮ ಕುಟುಂಬದ ಜವಾಬ್ದಾರಿಗಳನ್ನು ಕೂಡ ನಿರ್ವಹಿಸ್ಕೊಳ್ತಾ, ನೀವು ಆದಷ್ಟು ಬೇಗನೆ ಆದಷ್ಟು ನಾನು ಒಳ್ಳೆ ರೀತಿಯಲ್ಲೇ ಸಾಗಬೇಕು, ಎಲ್ಲದನ್ನೂ ನಿಭಾಯಿಸಬೇಕು ಅನ್ನೋ ರೀತಿಲಿ ಬರುವ ಕಠಿಣತೆಗಳನ್ನಾಗಿರ್ಬೋದು, ಸವಾಲುಗಳನ್ನಾಗಿರ್ಬೋದು ಎದುರಿಸ್ತಾ ನೀವು ಜೀವನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯವಾಗ್ತಾ ಇರೋದು. ಈ ರೀತಿ ದೃಢವಾದ ಮನಸ್ಥಿತಿಯನ್ನು ಹೊಂದಿರೋದಕ್ಕೆ ಕಾರಣ ಆ ಗುರುವು ನಿಮ್ಮ ಜೀವನದಲ್ಲಿ ಬಂದಿರೋದು, ಅವರ ಆಯ್ಕೆ ನೀವಾಗಿದ್ದೀರಾ. ಹಾಗಾಗಿ ಈಗ ನಿಮ್ಮಲ್ಲಿ ದುರ್ಬಲತೆ ಅನ್ನೋದು ಆದಷ್ಟು ಕಾಡ್ತಾ ಇಲ್ಲ. ಹಾಗೆ ಹಾಗೆ ನಕಾರಾತ್ಮಕತೆ ಅನ್ನೋದು ಕೂಡ ನೀವು ದೂರ ಮಾಡ್ಕೊಳ್ತಾ ಇದ್ದೀರಾ ಅನ್ನುವ ಮೆಸೇಜ್ ಬರ್ತಾ ಇದೆ. ಆದಷ್ಟು ಸಕಾರಾತ್ಮಕವಾಗಿ ಯೋಚಿಸ್ತೀರಾ, ಆದರೂ ಕೂಡ ಕೆಲವು ಒತ್ತಡಗಳು, ಪರಿಸ್ಥಿತಿಗಳು ನಿಮ್ಮನ್ನು ನಕಾರಾತ್ಮಕವಾಗಿ ಚಿಂತಿಸುವಂತೆ ಮಾಡ್ತವೆ, ಇಲ್ಲ ಅಂತಲ್ಲ. ಆದರೆ ಕ್ಷಣಿಕ ಅದು. ಆದರೆ ಮರುಕ್ಷಣವೇ ಆ ಗುರುವಿನ ಗುರುವಿನ ಸಕಾರಾತ್ಮಕ ಶಕ್ತಿಯ, ದೈವಿಕ ಶಕ್ತಿಯ ಊರ್ಜೆಗಳು ನಿಮ್ಮನ್ನು ಬಂದು ಸಕಾರಾತ್ಮಕವಾಗಿ ಚಿಂತಿಸುವಂತೆ ನಿಮ್ಮಲ್ಲಿ ಒಂದು ಪ್ರೇರಣೆಯನ್ನು, ಭರವಸೆಯನ್ನು ನೀಡ್ತಾ ಇದೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಈಗಿನ ಒಂದು ಎನರ್ಜಿಯ ಪ್ರಕಾರ ನಿಮಗೆ ಯಾವುದೋ ವ್ಯಕ್ತಿಯ ವಿಚಾರದಲ್ಲಿ ಕೆಲವು ಸತ್ಯಗಳು ಗೊತ್ತಾಗುವುದರಲ್ಲಿದೆ. ಗೊತ್ತಾದ ಮೇಲೆ ನೀವು ಕೆಲವು ನಿರ್ಧಾರಗಳನ್ನು ತಗೊಂಡು ಜೀವನದಲ್ಲಿ ಮುಂದುವರಿಲಿಕ್ಕೆ ಕೂಡ ಸಾಧ್ಯ ಮಾಡಿಕೊಡ್ತಾ ಇದ್ದಾರೆ, ಅಂದರೆ ಸಹಾಯ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಬಾಬಾ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವು ಬಾರಿ ನೀವೇ ಅಂದ್ಕೊಳ್ತಾ ಇದ್ದೀರಿ, ನಾನೇನಾದರೂ ಬಾಬಾರವರ ಪೂಜೆಯನ್ನು ಮಾಡೋದ್ರಲ್ಲಿ ತಪ್ಪಾಗಿ ಮಾಡ್ತಾ ಇದ್ದೀನಾ, ಆ ರೀತಿ ಮಾಡಬೇಕಾಗಿತ್ತಾ, ಈ ರೀತಿ ಮಾಡಬೇಕಾಗಿತ್ತಾ ಅನ್ನುವ ರೀತಿಯಲ್ಲಿ ಮನಸ್ಥಿತಿಯನ್ನು ಹೊಂದಿದ್ದೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಆದರೆ ಬಾಬಾರವರ ಕಡೆಯಿಂದ ಇಲ್ಲಿ ನಿಮಗೊಂದು ಮೆಸೇಜ್ ಬರ್ತಾ ಇದೆ, ಆ ರೀತಿ ಆಲೋಚನೆ ಬಿಡಿ ಅನ್ನುವ ಸಂದೇಶ ಬರ್ತಾ ಇದ್ದಾರೆ. ನಿಮ್ಮೊಳಗೆ ಶ್ರದ್ಧೆ, ಭಕ್ತಿ, ಪ್ರೇಮ, ಕರುಣೆ, ದಯೆಯ ಭಾವವೇ ನನ್ನ ಪೂಜೆಯಾಗಿದೆ ಅನ್ನುವ ಸಂದೇಶ ಬರ್ತಾ ಇದೆ. ಹಾಗಾಗಿ ನೀವು ಯಾವ ರೀತಿಯಾಗಿ ಸರಳವಾಗಿ ಆದರೂ ಪರವಾಗಿಲ್ಲ, ಬಾಬಾರವರನ್ನು ನಿಷ್ಠೆಯಿಂದ, ಭಕ್ತಿಯಿಂದ, ಪ್ರೇಮದಿಂದ, ಒಂದು ಒಳ್ಳೆಯ ಉದ್ದೇಶದಿಂದ ಪೂಜಿಸಿದರೆ ಸಾಕು. ಆ ಸರಳವಾದ ಪೂಜೆಗೂ ಕೂಡ ನಾನು ಒಲಿತೀನಿ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ ಸಾಕು ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಯಾರಾದರೂ ನಿಮ್ಮನ್ನು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇರ್ಬೋದು, ಅಯ್ಯೋ ಆ ರೀತಿ ಮಾಡಬೇಕು, ಇಲ್ಲ ಈ ರೀತಿ ಮಾಡಬೇಕು, ಇಲ್ಲ ಬಾಬಾರವರ ಮೂರ್ತಿಯನ್ನು ತಂದಿಡಬಾರ್ದು, ಹಾಗೆ ಹೀಗೆ ಏನಾದರೂ ನಿಮ್ಮನ್ನು ಕೆಲವೊಂದು ರೀತಿಯಲ್ಲಿ ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ನೀವು ಯಾವ ರೀತಿಯಾದರೂ ನನ್ನನ್ನು ಪೂಜಿಸ್ಬೋದು, ಸರಳವಾಗಿ ನಾಮಸ್ಮರಣೆಯಾದರೂ ಮಾಡಿ, ನೀವು ಒಂದು ಪ್ರಕೃತಿಗೆ ಸಹಾಯ ಮಾಡಿದರೂ ಕೂಡ ಅದನ್ನು ಕೂಡ ನಾನು ಪೂಜೆ ಅಂತಲೇ ಸ್ವೀಕರಿಸಿ ಪ್ರಸನ್ನನಾಗ್ತೀನಿ ಅಂತ ಬಾಬಾ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀವು ಮಾಡುವ ದಾನ ಧರ್ಮದ ಸೇವೆ ಆಗಿರ್ಬೋದು, ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಸೇವೆ ಆಗಿರ್ಬೋದು, ಯಾವ ರೀತಿ ಸೇವೆಯನ್ನು ನೀವು ಪ್ರೇಮದಿಂದ, ದಯೆಯಿಂದ, ಕರುಣೆಯಿಂದ ಮಾಡಿದರೂ ಕೂಡ ಅದು ಸ್ವಯಂ ನನ್ನ ಪೂಜೆ ಅಂತಲೇ ನಾನು ಸ್ವೀಕರಿಸ್ತೀನಿ. ಯಾವುದಕ್ಕೂ ಚಿಂತೆ ಮಾಡಬೇಡಿ, ಆತಂಕಕ್ಕೆ ಒಳಗಾಗಬೇಡಿ, ನಾನು ನಿಮ್ಮ ಜೊತೆಗಿದ್ದೀನಿ. ಎಲ್ಲ ರೀತಿಯ ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ನಾನು ನಿಮ್ಮ ಪೂಜೆಯನ್ನು ಸ್ವೀಕರಿಸ್ತೀನಿ. ಹಾಗಾಗಿ ನೀವು ಯಾವುದೇ ರೀತಿ ಚಿಂತೆ ಮಾಡಬೇಡಿ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಭಕ್ತಿಯ ಭಾವದಿಂದ ಸ್ಮರಣೆ ಮಾಡಿದರೂ ಸಾಕು. ಇವತ್ತು ನಂಗೆ ಪೂಜೆ ಮಾಡೋಕ್ಕಾಗೋದಿಲ್ವಾ, ನಾನು ಎಲ್ಲಿಗೋ ಹೊರಟಿದ್ದೀನ, ನೀವಿರುವ ಪರಿಸ್ಥಿತಿಯಲ್ಲಿ ಪೂಜೆ ಮಾಡೋಕ್ಕಾಗ್ತಾ ಇಲ್ವಾ, ಇಲ್ಲ ನೀವಿರುವ ಜಾಗದಲ್ಲಿ ಪೂಜೆ ಮಾಡಲಿಕ್ಕೆ ಕೊಡ್ತಾ ಇಲ್ವಾ, ಇಲ್ಲ ಆಗ್ತಾ ಇಲ್ವಾ, ಇವೆಲ್ಲ ಸಂದಿಗ್ಧ ಸ್ಥಿತಿಯಲ್ಲಿ ನೀವು ಸಿಕ್ಕಾಕೊಂಡಿದ್ರು ಕೂಡ ಯಾವುದೇ ರೀತಿ ವ್ಯಥೆ ಪಡುವ ಅವಶ್ಯಕತೆ ಇಲ್ಲ. ನೀವು ಭಕ್ತಿಯಿಂದ ಒಂದು ಕಡೆ ಕುಳಿತು ಐದು ನಿಮಿಷಗಳ ಕಾಲ ಬಾಬಾರವರನ್ನ ನೆನೆದು ಸ್ಮರಣೆಯನ್ನು ಮಾಡಿದರೂ ಕೂಡ ನಿಮ್ಮ ಸೇವೆಯನ್ನು ನಾನು ಸ್ವೀಕರಿಸ್ತೀನಿ, ಪೂಜೆ ಅಂತಲೇ ನಾನು ಅದನ್ನು ಸ್ವೀಕರಿಸ್ತೀನಿ, ಯಾವುದಕ್ಕೂ ಹೆದರಬೇಡಿ, ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಭಾವವನ್ನು ನಾನು ನೋಡ್ತೀನಿ, ನಿಮ್ಮ ಉದ್ದೇಶವನ್ನು ನಾನು ನೋಡ್ತೀನಿ, ಸದಾ ಕಾಲಕ್ಕೂ ನಾನು ನಿಮ್ಮ ಜೊತೆಗಿರ್ತೀನಿ, ರಕ್ಷಣೆ ಮಾಡ್ತೀನಿ, ಮಾರ್ಗದರ್ಶನ ಮಾಡ್ತೀನಿ, ನಾನು ಯಾವತ್ತಿಗೂ ನಿಮ್ಮ ಕೈಯನ್ನು ಬಿಡೋದಿಲ್ಲ ಅನ್ನುವ ಮೆಸೇಜನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನನಗೆ ಬಾಬನ ಪೂಜೆ ಮಾಡ್ಲಿಕ್ಕಾಗ್ತಾ ಇಲ್ಲ ಅನ್ನೋ ರೀತಿಲಿ ನೀವು ವ್ಯಥೆ ಪಡೋದು ಬೇಡ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ನಿಮ್ಮಲ್ಲಿ ಯಾವಾಗಲೂ ಒಂದು ನಿಷ್ಠೆ, ಪ್ರೇಮ, ಭಕ್ತಿ, ದಯೆ, ಕರುಣೆ ಅನ್ನೋದು ತುಂಬಿ ಒಳ್ಳೆಯ ಉದ್ದೇಶದಿಂದ ನೀವು ಮುಂದೆ ಸಾಗಿದರೆ ಸಾಕು, ಬಾಬಾರವರು ಪ್ರಸನ್ನರಾಗ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರು ಇಲ್ಲಿ ಒಂದು ಚಿಂತೆಯಲ್ಲಿದ್ದೀರಾ ಅನ್ನುವ ಮೆಸೇಜ್ ಬರ್ತಾ ಇದೆ. ಅಂದರೆ ಮುಂದಿನ ಭವಿಷ್ಯದ ಬಗ್ಗೆ, ಅದು ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಮುಂದಿನ ಜೀವನ ಹೇಗೆ ಅನ್ನುವ ರೀತಿಯಲ್ಲಿ ಚಿಂತೆ ಮಾಡ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಪ್ರ ಪ್ರೆಸೆಂಟಲ್ಲಿ ಅಂದರೆ ವಾಸ್ತವದಲ್ಲಿ ನೀವು ಅದೇ ಚಿಂತೆಯಲ್ಲಿ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಪದೇ ಪದೇ ಭವಿಷ್ಯದ ಬಗ್ಗೆ ಚಿಂತಿಸ್ತಾ ಯಾಕೆ ವ್ಯಥೆ ಪಡ್ತಾ ಇದೀಯಾ, ನನ್ನ ಪಾದಗಳಲ್ಲಿ ಶರಣಾಗಿದೆಯಾ ಅಂದರೆ ಯಾಕೆ ನಿನಗೆ ಈ ಅಪನಂಬಿಕೆ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಾನು ಸರ್ವದಾ ನಿನ್ನ ಜೊತೆಗಿದ್ದೇನೆ, ನನ್ನ ಶರಣದಲ್ಲಿದ್ದೀಯಾ ಅಂದಮೇಲೆ ಯಾಕೆ ನಿನಗೆ ಅಪನಂಬಿಕೆ, ನಂಬಿಕೆ ಇಡು, ನಾನೇ ನಿನ್ನ ಭವಿಷ್ಯವಾಗಿ ಬಂದಿರುವೆ, ಯಾಕೆ ಸಂದೇಹ ಪಡುವೆ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗೆ ಹಾಗೆ ಇಲ್ಲಿ ಬಾಬಾ ಇನ್ನೊಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ, ಗೃಹಸ್ಥ ಜೀವನದಲ್ಲೂ ಈಶ್ವರನ ಪ್ರಾಪ್ತಿ ಸಂಭವ. ಅಂದರೆ ಬಾಬಾರವರನ್ನ ಪೂಜೆ ಮಾಡಲಿಕ್ಕೆ ಸಾಧ್ಯನಾ? ಕೆಲವೊಂದು ಸಾರಿ ಬಾಬಾ ಇಲ್ಲೊಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಗೃಹಸ್ಥ ಜೀವನದಲ್ಲಿ ಇದ್ಕೊಂಡು ಕೂಡ ಈಶ್ವರನ ಪ್ರಾಪ್ತಿ ಸಂಭವವಾಗತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನೀವು ಭೌತಿಕ ಸುಖಗಳನ್ನು ಅನುಭವಿಸ್ತಾನೆ, ಸಾಂಸಾರಿಕ ಜೀವನದಲ್ಲಿ ಭೌತಿಕ ಸುಖಗಳನ್ನು ಅನುಭವಿಸ್ತಾನೆ ನೀವು ಸಾತ್ವಿಕ ಆಚರಣೆಯನ್ನು, ಸಾತ್ವಿಕ ಗುಣಗಳನ್ನು ನಿಮ್ಮಲ್ಲಿ ಹೆಚ್ಚು ಹೆಚ್ಚು ಅಳವಡಿಸ್ಕೊಳ್ತಾ ಹೋದಷ್ಟು ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಲಿ ಪರಿವರ್ತನೆ ಕಾಣೋದ್ರ ಜೊತೆಗೆ ಸ್ವಯಂ ನನ್ನನ್ನೇ ಪಡ್ಕೊಳ್ಳುತ್ತೆ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಭೌತಿಕ ಸುಖಗಳೊಂದಿಗೆ ನಾವು ಭಗವಂತನ ಪ್ರಾಪ್ತಿ ಮಾಡ್ಕೊಳ್ಳೋದು ಅಸಾಧ್ಯ ಅನ್ನುವ ರೀತಿಯಲ್ಲಿ ನೀವು ದುರ್ಬಲರಾಗಬೇಡಿ ಅನ್ನುವ ರೀತಿಯಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಿಮ್ಮ ಪ್ರತಿ ಭಾರವನ್ನು ನಾನು ಸ್ವೀಕರಿಸಿದ್ದೇನೆ, ನನಗೆ ಸಮರ್ಪಣೆಯಾಗಿದ್ದೀರಾ ಅಂದರೆ ಯಾವುದಕ್ಕೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಿಷ್ಠೆಯಿಂದ ನೀವು ಸಮರ್ಪಣೆಯಾದರೆ ಆ ಸಮರ್ಪಣೆಯ ಬಗ್ಗೆ ನಿಮಗೆ ನಂಬಿಕೆ ಇರಲಿ. ಸದಾ ನಾನು ನಿಮ್ಮ ಜೊತೆಗಿರುವ ಅನುಭೂತಿ ಕ್ಷಣ ಕ್ಷಣಕ್ಕೂ ನಿಮಗೆ ಉಂಟಾಗುತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಕರ್ತವ್ಯಗಳಿಂದ ಎಂದಿಗೂ ಕೂಡ ಹಿಂದೆ ಸರಿಬೇಡಿ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಭೌತಿಕ ಜೀವನದಲ್ಲಿ ನಿಮ್ಮ ಕರ್ತವ್ಯಗಳಿದಾವಲ್ವ, ಆ ಕರ್ತವ್ಯಗಳನ್ನು ನೀವು ಎಂದಿಗೂ ಮಾಡ್ತಾನೆ ಹೋಗಿ, ಆ ಕರ್ತವ್ಯದಲ್ಲೇ ನಾನಿದ್ದೀನಿ ಅನ್ನುವ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ದಿನಚರಿ ಈಗ ಬಹಳಷ್ಟು ಬದಲಾಗಿದೆ. ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ಒಂದು ದೈವ ಶಕ್ತಿಯ ಜೊತೆ ಒಂದು ಬಲವಾದ ಸಂಪರ್ಕ ಅಂದರೆ ಸಂಬಂಧವನ್ನು ಬೆಸೆದುಕೊಳ್ಳುವಂತೆ ಮಾಡ್ತಾ ಇದೆ. ನೀವು ಒಂಟಿತನದ ಫೀಲ್ ಕೂಡ ಬಹಳಷ್ಟು ಮಾಡ್ತಾ ಇದ್ದೀರಾ. ಅಂದರೆ ನೀವು ಯಾರನ್ನೂ ಅಷ್ಟಾಗಿ ನಂಬೋದಿಲ್ಲ ಅನ್ನುವ ಮೆಸೇಜ್ ಬರ್ತಾ ಇದೆ. ಅಂದರೆ ಹಿಂದೆ ಆದ ನೋವುಗಳಾಗಿರ್ಬೋದು, ಅವಮಾನಗಳಾಗಿರ್ಬೋದು, ವಂಚನೆಗಳಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಈ ಬದಲಾವಣೆ ಆಗಿದೆ. ಹಾಗಂತ ಎಲ್ಲರನ್ನ ಎಲ್ಲವನ್ನ ಅನುಮಾನದ ದೃಷ್ಟಿಯಿಂದ ನೋಡುವುದು ಸರಿಯಲ್ಲ. ಇಲ್ಲಿ ಎಲ್ಲವೂ ಸಾಧ್ಯ, ಕೆಟ್ಟದೂ ಇದೆ, ಒಳ್ಳೆಯದೂ ಇದೆ. ಹಾಗಂತ ನಿನ್ನನ್ನೇ ನೀನು ಒಂಟಿತನದಲ್ಲಿ ಕತ್ತಲೆಯಲ್ಲಿ ದೂಡಿಕೊಳ್ಳಬೇಡ, ಹೊರಗೆ ಬಾ. ಇಲ್ಲಿ ಒಳ್ಳೆಯದು ಇದೆ, ಅದನ್ನು ಗುರುತಿಸು, ನಂಬಿಕೆ ಇಡು. ಖಂಡಿತವಾಗಿಯೂ ಹಿಂದೆ ಆದ ಮೋಸಕ್ಕೂ ಮುಂದೆ ಸಿಗುವ ಒಳ್ಳೆಯದಕ್ಕೂ ಸಂಬಂಧವನ್ನು ಸೃಷ್ಟಿಸಿ ನೋಡಬೇಡ. ನೀನು ಭಿನ್ನ ಭಿನ್ನವಾಗಿ ನೋಡಿದ ಹಾಗೆ ಭಿನ್ನ ಭಿನ್ನವಾದ ಅನುಭೂತಿಗಳನ್ನೇ ಕೊಡುತ್ತೆ. ಹಾಗಾಗಿ ಸಕಾರಾತ್ಮಕವಾದ ದೃಷ್ಟಿಯಿಂದ ಎಲ್ಲವೂ ಒಳಿತಾಗುತ್ತದೆ. ಇಲ್ಲಿ ಒಳ್ಳೆಯದು ಇದೆ ಅನ್ನುವ ದೃಷ್ಟಿಯಲ್ಲಿ ನೋಡು, ಖಂಡಿತವಾಗಿಯೂ ಒಳ್ಳೆಯ ರೀತಿಯ ಸ ಒಳ್ಳೆಯ ರೀತಿಯ ಸಂಬಂಧಗಳು, ಒಳ್ಳೆಯ ರೀತಿಯ ಗೆಳೆತನ ನಿನ್ನ ಜೊತೆ ಬೆಸೆದುಕೊಳ್ಳುತ್ತವೆ. ಅವುಗಳು ನಿನ್ನ ಈ ಒಂಟಿತನದ ಫೀಲನ್ನು ದೂರ ಮಾಡ್ತವೆ. ನಿನ್ನ ಜೀವನದಲ್ಲೂ ಕೂಡ ಒಂದು ಸಕಾರಾತ್ಮಕ ನಡೆಯನ್ನು ಶುರು ಮಾಡ್ತವೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಜೀವನದಲ್ಲಿ ನಂಬಿಕೆಯನ್ನು ಕಳ್ಕೊಂಡು ಒಂಟಿತನದ ಫೀಲ್ ಕೂಡ ಕೆಲವರು ಮಾಡ್ಕೊಳ್ತಾ ಇದ್ದಾರೆ. ಖಂಡಿತವಾಗಿಯೂ ಅದರಿಂದ ಹೊರಗೆ ಬನ್ನಿ. ಒಂದು ಒಳ್ಳೆಯ ಜೀವನ ಇದೆ, ಸಂತೋಷವನ್ನು ಅನುಭವಿಸಿ. ಇಲ್ಲಿ ಯಾವುದರ ನಿಮಿತ್ತ ನಿಮ್ಮ ಜನ್ಮವಾಗಿದೆಯೋ ಆ ನಿಮಿತ್ತವನ್ನು ನೀವು ಅನುಭವಿಸಬೇಕು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವ ಯಾವುದರಿಂದನೂ ಕೂಡ ವಂಚಿತರಾಗಬೇಡಿ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಸಂದೇಹದ ಸುಳಿಗೆ ಸಿಕ್ಕಿ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. Don't give up, your miracles is on the way ಅಂತ ಹೇಳಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ಎಲ್ಲರನ್ನ ರಕ್ಷಿಸ್ತೀನಿ, ಆದರೆ ನನ್ನನ್ನೇ ಎಲ್ಲ ಸರ್ವಸ್ವ ಅಂತ ತಿಳಿದು ಯಾರು ಸಂಪೂರ್ಣವಾಗಿ ನನ್ನ ಪಾದಗಳಲ್ಲಿ ಶರಣಾಗಿರ್ತಾರೋ ಅವರಿಗೆ ನಾನು ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತೀನಿ ಅನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ನಾವು ದೇವರನ್ನ ಪೂಜಿಸ್ತೀವಿ, ಪೂಜಿಸ್ಬೇಕಾ ಅನ್ನೋ ರೀತಿಲಿ ನಾವು ದಿನನಿತ್ಯ ಅದೊಂದು ಕರ್ತವ್ಯದ ರೀತಿಲಿ ಪೂಜಿಸ್ತೀವಿ. ಆದರೆ ನಮ್ಮ ಸಂಪೂರ್ಣ ಭಾರವನ್ನೇ ಅವರ ಪಾದಗಳಲ್ಲಿ ನಾವು ಸಮರ್ಪಣೆ ಮಾಡಿ, ಎಲ್ಲವೂ ನೀನೇ ತಂದೆ, ನೀನೇನೇ ನನಗೆ ಕೊಟ್ಟರು ಅದು ಒಳ್ಳೆಯದೇ ಆಗಿರುತ್ತೆ ಅನ್ನುವ ರೀತಿಲಿ ನಾವು ಸಮರ್ಪಣೆಯಾಗಿ, ರೀತಿಲಿ ನಾವು ಸೆರೆಂಡರ್ ಆಗಿ ನಮ್ಮ ಜೀವನದಲ್ಲಿ ನಾವು ಮುಂದುವರಿತೀವಲ್ವಾ, ನೀವೇ ನನಗೆ ಎಲ್ಲ ಅಂದ್ಕೊಂಡು ನಾವು ಯಾವ ರೀತಿ ಸಮರ್ಪಣೆ ಆಗ್ತೀವೋ ಆ ರೀತಿಯ ವಿಶೇಷತೆಯನ್ನ, ವಿಶೇಷ ಸ್ಥಾನವನ್ನ ಆ ಗುರು ನಮಗೆ ಕೊಡ್ತಾರೆ ಸ್ನೇಹಿತರೆ. ಅಂದ್ರೆ ನಮ್ಮ ಬಗ್ಗೆ ಅವರ ಪ್ರಾಮುಖ್ಯತೆ ಇನ್ನೂ ಹೆಚ್ಚಿನ ಮಟ್ಟದಲ್ಲೇ ಇರುತ್ತೆ ಅನ್ನೋದು ಇದರ ಅರ್ಥವಾಗಿರುತ್ತೆ. ಬಾಬಾರವರಲ್ಲಿ ಒಂದು ಭಕ್ತಿ ಶ್ರದ್ಧೆಯನ್ನು ಇಟ್ಟಿದ್ದೀವಿ, ಪೂಜೆಗಳನ್ನು ಮಾಡ್ತಾ ಇದೀವಿ, ವ್ರತಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ಪೂರ್ಣ ಪ್ರಮಾಣದಲ್ಲಿ ನಾವು ಅವರಿಗೆ ಸರೆಂಡರ್ ಆಗಿರಬೇಕು. ನೀನೇ ನನಗೆಲ್ಲ ತಂದೆ, ನಾನು ಮನಃಪೂರ್ವಕವಾಗಿ ನಾನು ನಿನ್ನ ಸೇವೆಯನ್ನು ಮಾಡ್ತಾ ಇದ್ದೀನಿ. ಈ ಈ ಸೇವೆಯನ್ನು ನಾನು ಏನನ್ನೋ ಪಡೀಲಿಕ್ಕೆ ಮಾಡ್ತಾ ಇರ್ಬೋದು, ಆ ರೀತಿ ಆಗಿರಬಾರ್ದು ನನ್ನ ಉದ್ದೇಶ.
ಈ ಸೇವೆಯಿಂದ ನೀವು ಪ್ರಸನ್ನರಾಗಬೇಕು, ನಿಮಗದು ಇಷ್ಟ ಆಗಬೇಕು. ನನಗೆ ನಿಮ್ಮನ್ನು ಪೂಜಿಸೋದು, ನಿಮ್ಮ ನಾಮಸ್ಮರಣೆ ಮಾಡೋದಾಗಿರ್ಬೋದು ನನಗೆ ಬಹಳ ಇಷ್ಟ. ಹಾಗಾಗಿ ನಾನು ಅದನ್ನು ಯಾವಾಗಲೂ ನಿರಂತರವಾಗಿ ನಾನು ನಿಮಗೆ ಮಾಡ್ತಾನೆ ಹೋಗಬೇಕು, ಇದು ನನ್ನ ಆಸೆ ಅನ್ನುವ ರೀತಿಯಲ್ಲಿ ನಾವು ಶರಣಾಗಬೇಕು. ಅಂದರೆ ನಿಸ್ವಾರ್ಥ ಸೇವೆ ನಮ್ಮದಾಗಿರಬೇಕು. ಆಗ ಅದಕ್ಕೆ ಬೇಗನೆ ಪ್ರಾಮುಖ್ಯತೆ ಸಿಗೋದ್ರ ಜೊತೆಗೆ ನಮ್ಮ ಇಚ್ಛೆಗಳು ಏನು ಅಂಥೇಳಿ ನಾವು ಹೇಳೋದೇ ಬೇಡ, ಆ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ತಾ ಹೋಗ್ತವೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ನೀವು ಏನನ್ನಾದರೂ ಬೇಡೋದಕ್ಕಿಂತ ಮೊದಲು ನೀವೇ ನನ್ನ ಜೊತೆಗಿರಬೇಕು, ನೀವೇ ನನ್ನ ಜೊತೆಗಿರಬೇಕು, ಸದಾ ನಾನು ನಿನ್ನ ಸ್ಮರಣೆಯಲ್ಲಿರಬೇಕು ಅನ್ನುವ ರೀತಿಯಲ್ಲೇ ನಿಮ್ಮ ಪ್ರಾರ್ಥನೆ ಇದ್ದಾಗ ಖಂಡಿತವಾಗಿಯೂ ಆ ಗುರುವು ಸದಾ ಕಾಲಕ್ಕೂ ಜನ್ಮ ಜನ್ಮಗಳವರೆಗೂ ನಿಮ್ಮ ಜೊತೆಗೆ ಸಾಕ್ತಾರೆ ಸ್ನೇಹಿತರೆ. ಪುಣ್ಯವಾಗಿ, ನಿಮ್ಮ ಮಾರ್ಗದರ್ಶನವಾಗಿ, ನಿಮ್ಮ ರಕ್ಷಣೆಯಾಗಿ ಅನ್ನೋದನ್ನು ಮರಿಬೇಡಿ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿನ್ನಲ್ಲಿರುವ ಭಯದಿಂದ ನೀನು ಮೊದಲು ಹೊರಗೆ ಬಾ. ಎಷ್ಟು ಹೆದರಿ ಅಂಜುವೆಯೋ ಅಷ್ಟೇ ಈ ಭಯದ ರೋಗ ನಿನ್ನನ್ನು ಆವರಿಸ್ತಾ ಹೋಗುತ್ತದೆ. ಯಾರಿಗಾಗಿ, ಯಾವುದಕ್ಕಾಗಿ, ಯಾರ ಮಾತಿಗಾಗಿ, ಯಾರ ಮೇಲಿನ ಭಯಕ್ಕಾಗಿ, ಇಲ್ಲ ಭವಿಷ್ಯದ ಚಿಂತೆಗಾಗಿ ಹೆದರ್ತಾ ಇದೆಯಾ? ಜೀವನದಲ್ಲಿರುವ ಸಮಸ್ಯೆಗಳ ಭಯನ, ಇಲ್ಲವೇ ಅನಾರೋಗ್ಯದ ಭಯನ, ಇಲ್ಲವೇ ಮಕ್ಕಳು ಮಾತು ಕೇಳ್ತಿಲ್ಲ ಅನ್ನೋ ಭಯನ, ಇಲ್ಲ ಗಂಡ ಸರಿ ಇಲ್ಲ ಅನ್ನೋ ಭಯನ, ಇಲ್ಲ ನೀನು ಒಂಟಿಯಾಗಿರುವೆ ಅನ್ನುವ ಭಯನೋ, ಇಲ್ಲ ಯಾರು ನಿನ್ನ ಜೊತೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಭಯನೋ, ಇಲ್ಲ ಯಾರೋ ನಿನ್ನನ್ನು ನಿಂದಿಸ್ತಾ ಇದ್ದಾರೆ, ತೆಗಳ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ ಅನ್ನೋ ಭಯನ, ಇಲ್ಲವೇ ಈ ಜಗತ್ತಿನಲ್ಲಿ ಬದುಕುವುದು ಬಹಳ ಕಷ್ಟ ಅನ್ನುವ ಭಯನ? ಮಗು ಕೇಳು, ಇದೆಲ್ಲ ಭಯವೇ ಅಲ್ಲ. ಒಳಗಿನ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸಿಕೊಡುವ, ನಿನ್ನನ್ನೇ ನಿನಗೆ ಪರಿಚಯಿಸಿಕೊಡುವ ಕೆಲವು ಪಾಠಗಳಾಗಿವೆ ಅಷ್ಟೇ. ನಿನ್ನಲ್ಲಿರುವ ಆಲಸ್ಯ, ನಿನ್ನ ಬಗ್ಗೆಯೇ ನಿನಗಿರುವ ಕೀಳರಿಮೆ, ಅಪನಂಬಿಕೆ, ನಾನ್ಯಾಕೆ ಹೀಗೆ, ನನ್ನ ಪರಿಸ್ಥಿತಿಗಳು ಯಾಕೆ ಹೀಗೆ, ಜಗತ್ತಿನಲ್ಲಿ ನಾನೊಬ್ಬನೇ ಈ ರೀತಿ ಇದ್ದೇನಾ, ನನಗಷ್ಟೇ ಕಷ್ಟಗಳಿವೆಯಾ, ನನ್ನ ಮಾನಸಿಕ ಖಿನ್ನತೆಗೆ ನಾನೇ ಕಾರಣನಾ, ಇವೆಲ್ಲದಕ್ಕೂ ನೀನು ಕೊಟ್ಟಿರುವುದು ಭಯ ಅನ್ನುವ ಹೆಸರು. ಎಲ್ಲಿಯವರೆಗೂ ನೀನು ಭಯವನ್ನ ಪಡ್ತಾ ಹೋಗ್ತೀಯೋ ಅಲ್ಲಿಯವರೆಗೂ ನೀನು ಯಾವುದನ್ನ ಎದುರಿಸ್ಲಿಕ್ಕೂ ಸಾಧ್ಯವಿಲ್ಲ. ಭಯದ ಹಿಂದಿರುವ ಧೈರ್ಯ, ಆತ್ಮವಿಶ್ವಾಸವನ್ನ ಮುಂದೆ ಮಾಡು, ಭಯವನ್ನ ನಿನ್ನಿಂದ ದೂರ ಮಾಡು. ನಿನ್ನ ಬುದ್ಧಿ ಆಗ ಚುರುಕಾಗುತ್ತದೆ, ನಿನ್ನ ಮನಸ್ಸು ಯೋಚಿಸಲು ಶುರು ಮಾಡುತ್ತದೆ. ನಿಂತಲ್ಲೇ ನೂರಾರು ಯೋಜನೆಗಳು ಮನದಲ್ಲಿ ಮೂಡಿ ಅವುಗಳನ್ನು ಉಪಯೋಗಿಸುವ ಸಾಮರ್ಥ್ಯ ತಕ್ಷಣವೇ ನಿನಗೆ ಬಂದು ತಕ್ಷಣವೇ ನಿನ್ನಲ್ಲಿ ಉಂಟಾಗುತ್ತದೆ. ನಿನ್ನ ದುರ್ಬಲತೆ, ದೌರ್ಬಲ್ಯತೆ ದೂರಾಗಿ ಅಂತಹ ಕಠಿಣತೆಗಳನ್ನು, ಅಂತಹ ಸವಾಲುಗಳನ್ನು ಎದುರಿಸುವ ಶಕ್ತಿ ನಿನ್ನಲ್ಲಿ ಉಂಟಾಗುತ್ತದೆ. ಭಯದಿಂದ ಪಾರಾಗುವ ಸಮರ್ಥತೆ ನಿನ್ನಲ್ಲಿ ಸಜ್ಜುಗೊಳ್ಳುತ್ತದೆ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಂಟಿಯಾದ ನಿನ್ನ ಪಯಣದಲ್ಲಿ ಹುಲಿ ಎದುರಾದಾಗ ಭಯ ಪಡುವುದಕ್ಕಿಂತ ಪ್ರಯತ್ನವನ್ನು ಪಡ್ತೀಯ, ಅದರಿಂದ ಅದರಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಯಾವ ರೀತಿ ಧೈರ್ಯವಾಗಿ ಎದುರಿಸಬೇಕು ಅಂತೇಳಿ ಕಂಡುಕೊಳ್ತೀಯ. ಆ ಸಮಯದಲ್ಲಿ ನೀನು ನನ್ನನ್ನು ತಿಂದು ಬಿಡು ಅಂತೇಳಿ ನೀನು ಹುಲಿ ಎದುರಿಗೆ ಹೋಗೋದಿಲ್ಲ, ಅದನ್ನು ಎದುರಿಸುವ ಇಲ್ಲ ಅದರಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ನೀನು ಮಾಡಿಯೇ ಮಾಡ್ತೀಯ. ಅದೇ ರೀತಿ ಈ ಭಯವನ್ನು ನಿನ್ನಿಂದ ಇಂಥ ಭಯಗಳನ್ನು ದೂರ ಮಾಡು.
ಹುಲಿಯ ಬಳಿಗೆ ನೀನಾಗಿ ಆಹಾರವಾಗಿ ಹೋಗೋದಿಲ್ಲ. ಅಂಥ ಸಮಯದಲ್ಲಿ ದೃಢವಾದ ನಿರ್ಧಾರವನ್ನು ನಿನ್ನಲ್ಲಿ ಮೂಡಿಸ್ಕೊಳ್ತೀಯ, ಪ್ರಯತ್ನವನ್ನು ನೀನು ಮಾಡಿಯೇ ಮಾಡ್ತೀಯ. ಇಂತಹ ಸಮಸ್ಯೆಗಳಿಂದ ಹೊರಬಂದ ಸಂದರ್ಭದಲ್ಲಿ ನೀನು ಹಿಂದೆ ತಿರುಗಿ ನೋಡಿದಾಗ ನಿನ್ನ ಸಾಹಸದ ಬಗ್ಗೆ ಹೆಮ್ಮೆ ಪಡ್ತೀಯ ಅನ್ನುವ ರೀತಿಯಲ್ಲಿ ನಿನ್ನ ಜೀವನ ಬದಲಾವಣೆಯನ್ನು ಕಾಣುತ್ತೆ. ಹಾಗಾಗಿ ಯಾವುದಕ್ಕೂ ಇಲ್ಲಿ ಹೆದರಬೇಡ, ನಿನ್ನ ಜೊತೆ ನಾನಿದ್ದೀನಿ, ನನ್ನ ಶರಣದಲ್ಲಿ ನೀನಿದೀಯ ಅಂದರೆ ಪ್ರತಿಯೊಂದರಲ್ಲೂ ನಾನು ನಿನಗೆ ಮಾರ್ಗದರ್ಶನ ಸಹಾಯವನ್ನು ಮಾಡಿಯೇ ಮಾಡ್ತೀನಿ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ. ನಿನ್ನಲ್ಲಿರುವ ಶಕ್ತಿಯೇ ನಾನಾಗಿರುವೆ. ನಿನ್ನ ಶಕ್ತಿಯ ಪರಿಚಯವನ್ನು ಮಾಡಿಸ್ಕೊಡ್ಲಿಕ್ಕೆ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀನಿ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆಯೇ ನಿನ್ನ ಜೀವನದಲ್ಲಿರುವ ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಕೆಲವು ಸವಾಲುಗಳಾಗಿರ್ಬೋದು, ದೂರದಿಂದಲೇ ಹುಲಿ ಸಿಂಹದಂತೆ ನಿನ್ನನ್ನು ಹೆದರಿಸ್ತವೆ ಅಷ್ಟೇ. ಅದು ಕೇವಲ ಒಂದು ಭಯದ ರೀತಿಯಲ್ಲಿ, ಭ್ರಮೆಯ ರೀತಿಯಲ್ಲಿ ಅಷ್ಟೇ ಇರುತ್ತೆ ಹೊರತು ಅದು ವಾಸ್ತವ ರೂಪ, ವಾಸ್ತವತೆ ಆಗಿರೋದಿಲ್ಲ. ನೀನು ಮನಸ್ಸು ಮಾಡಿದರೆ ಹುಲಿ ಸಿಂಹವನ್ನು ಕೂಡ ಎದುರಿಸಿ ನಿಲ್ಲಬಹುದು. ಅವುಗಳ ವಿರುದ್ಧ ನಿಂತು ಹೇಗೆ ಪಾರಾಗಬೇಕು, ಹೇಗೆ ತಪ್ಪಿಸ್ಕೊಳ್ಬೇಕು ಅನ್ನುವ ಬುದ್ಧಿವಂತಿಕೆಯನ್ನ ನೀನು ಪಡೆದುಕೊಳ್ತೀಯ ಅಂತ ಬುದ್ಧಿವಂತಿಕೆ ಶಕ್ತಿ ನಿನ್ನಲ್ಲಿದೆ. ಆದರೆ ಇಲ್ಲಿ ನಿನ್ನ ಜೀವನದಲ್ಲಿ ನಿನಗೆ ಎದುರಾಗಿರೋದು ಕಷ್ಟ, ದುಃಖ, ಸಮಸ್ಯೆಗಳೆಂಬ ಹುಲಿ ಸಿಂಹಗಳೇ. ಅವುಗಳ ವಿರುದ್ಧ ನೀನು ಗೆಲ್ತೀಯ. ಆ ಧೈರ್ಯ, ಆ ಶಕ್ತಿ, ಆ ಬುದ್ಧಿವಂತಿಕೆ ನಿನ್ನಲ್ಲಿದೆ. ಹಾಗಾಗಿ ನಿನ್ನೊಳಗಿನ ಶಕ್ತಿಗಳನ್ನು ನೀನು ಗುರುತಿಸು. ಬರುವ ಸಮಸ್ಯೆಗಳನ್ನಾಗಿರ್ಬೋದು, ಕಠಿಣತೆಗಳನ್ನಾಗಿರ್ಬೋದು ಎದುರಿಸಿ ನಿಲ್ಲು. ಖಂಡಿತವಾಗಿಯೂ ದುರ್ಬಲ ಮನಸ್ಸಿಗೆ ಜಾರಬೇಡ. ನಾನು ನಿನಗೆ ದಾರಿ ತೋರಿಸ್ತೀನಿ. ಎಲ್ಲವೂ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗುತ್ತೆ. ಈ ಸಮಯ ಇಲ್ಲೇ ಇರೋದಿಲ್ಲ, ಇದು ಮುಂದುವರಿಯುತ್ತೆ, ಒಳ್ಳೆಯ ಸಮಯವಾಗಿ ಬದಲಾಗಿ ಆಗತ್ತೆ. ಆ ನಂಬಿಕೆ ನಿನ್ನಲ್ಲಿ ಮೊದಲು ಇರಲಿ, ಎಲ್ಲದರಿಂದ ನೀನು ಹೊರಗೆ ಬರ್ತೀಯ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಇಲ್ಲವೇ ಇದೇ ನಿನ್ನ ದೌರ್ಬಲ್ಯತೆ ನಿನ್ನ ವಿನಾಶಕ್ಕೆ ಕಾರಣವಾಗುತ್ತೆ ಅನ್ನುವ ರೀತಿಲಿ ನಿಮಗೆ ಬಾಬಾ ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಅಧಿಕಾರ ಆಗಿರ್ಬೋದು, ಸೌಂದರ್ಯ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇಲ್ಲಿ ಸಿಕ್ಕಿರೋ ಸಂಪತ್ತಾಗಿರ್ಬೋದು, ಯಾವುದೂ ಕೂಡ ಇಲ್ಲಿ ಶಾಶ್ವತವಲ್ಲ. ಅದು ನಿನ್ನ ಬಳಿಯೇ ಇರುತ್ತೆ ಅನ್ನುವ ರೀತಿಯಲ್ಲಿ ಮಗಳು ಸೃಷ್ಟಿಯಾಗಿರೋದಿಲ್ಲ. ನಿನ್ನ ಮುಂದಿನ ಕರ್ಮಗಳು ಯಾವ ರೀತಿ ಇರ್ತವೆ ಅನ್ನೋದ್ರ ಮೇಲೆ ಅವುಗಳು ನಿನ್ನ ಬಳಿ ಶಾಶ್ವತವಾಗಿ ಉಳಿತವೆ ಅನ್ನೋದನ್ನು ಎಂದಿಗೂ ಮರಿಬೇಡ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅದು ಯಾವುದೇ ರೀತಿ ಜೀವನ ಆಗಿರ್ಬೋದು, ಒಂದು ಸುಖ, ಶಾಂತಿ, ನೆಮ್ಮದಿ ನಿಮ್ಮ ಜೀವನದಲ್ಲಿ ಇದೆ ಅಂದರೆ ಅದು ಶಾಶ್ವತವಾಗಿ ಇರಬೇಕು ಅಂತ ಹೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ದಿನನಿತ್ಯ ಕರ್ಮಗಳು ಕೂಡ ಅದೇ ರೀತಿಯ ಉದ್ದೇಶವನ್ನು ಹೊಂದಿದಾಗ ಮಾತ್ರ ಅವು ನಿಮ್ಮ ಜೊತೆ ಶಾಶ್ವತವಾಗಿ ಉಳಿತವೆ. ಹಾಗಾಗಿ ಅದನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ನೀನು ಮಾಡಬೇಕು ಅಂತ ಹೇಳಿ ನೀನು ಪ್ರಯತ್ನ ಪಡ್ತಾ ಇದ್ದೀರಿ ಅಂದರೆ ನಿನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದಲೇ ಸಾಕ್ತಾ ಹೋಗಬೇಕು. ಆಗ ಅವು ಶಾಶ್ವತವಾಗಿ ನಿನ್ನ ಬಳಿಯೇ ಉಳಿತಾ ಹೋಗ್ತವೆ, ಯಾರೂ ಕೂಡ ಅವುಗಳನ್ನು ಕಸಿದುಕೊಳ್ಳಲು ಸಾಧ್ಯವಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ನಿನ್ನ ಜೀವನದಲ್ಲಿ ನೀನೇನಾದರೂ ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದೀಯಾ ಅಂದರೆ ಖಂಡಿತವಾಗಿ ಅದು ನಿನ್ನ ನಂಬಿಕೆಯಿಂದ, ಆತ್ಮವಿಶ್ವಾಸದಿಂದ ಮಾತ್ರ ಸಾಧ್ಯ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ದಾಂಪತ್ಯದ ಜೀವನದಲ್ಲಿರುವ ಪ್ರೀತಿ ನಾಶವಾಗ್ತಾ ಇದೆ ಅಂದರೆ ಅದಕ್ಕೆ ನಿಮ್ಮಲ್ಲಿರುವ ಅಹಂಕಾರ, ಅಹಂ ಕೂಡ ಕಾರಣವಾಗಿದೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಾನು ಹೆಚ್ಚು, ನೀನು ಕಡಿಮೆ, ನೀನು ಹೆಚ್ಚು, ನಾನು ಕಡಿಮೆ ಅನ್ನೋ ರೀತಿಲಿ ಅಹಂಕಾರ ಬೇಡ. ನಾನು ನನ್ನದು ಎನ್ನುವುದಕ್ಕಿಂತ ನಿಮ್ಮಿಬ್ಬರಲ್ಲಿ ನಮ್ಮದು ಎನ್ನುವ ಭಾವ ಮೂಡಿದಾಗ ನಿಮ್ಮ ವೈವಾಹಿಕ ಸಂಬಂಧ ಕೆಡುವುದಿಲ್ಲ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾಕಂದರೆ ವೈವಾಹಿಕ ಜೀವನ ಒಂದು ಪವಿತ್ರವಾದ ಸಂಬಂಧ, ಪರಸ್ಪರ ತಿಳುವಳಿಕೆ, ಸಾಮರಸ್ಯದ ಸ್ಪಂದನೆ ಇರಲೇಬೇಕಾಗತ್ತೆ ಇಲ್ಲಿ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಒಬ್ಬರ ಬಗ್ಗೆ ಒಬ್ಬರಿಗೆ ಗೌರವ, ಆದರ, ಪ್ರೀತಿ, ಸಹಕಾರ ಇರಲೇಬೇಕು. ನಂಬಿಕೆ, ಪ್ರೇಮ ಮೊದಲು ಮುಖ್ಯವಾಗಿರಬೇಕು. ಎಲ್ಲ ಸಂಬಂಧಗಳಿಗೂ ಕೆಲವು ಮಿತಿಗಳಿರ್ತವೆ, ಯಾರೂ ಇವುಗಳನ್ನು ಮೀರಿ ನಡೆಯಬಾರದು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಪತಿ ಪತ್ನಿಯ ಸಂಬಂಧದಲ್ಲಿ ಎಲ್ಲದಕ್ಕಿಂತ ಮಿಗಿಲಾಗಿ ತಾಳ್ಮೆ ಇರಬೇಕು, ಸಂಯಮ ಇರಬೇಕು. ನಿಮ್ಮಿಬ್ಬರ ಸಂಬಂಧದ ಮಧ್ಯೆ ಯಾರ ವಿಚಾರವೂ ದೊಡ್ಡದೆನಿಸಬಾರದು. ನಿಮ್ಮಿಬ್ಬರ ವಿಚಾರವೇ ದೊಡ್ಡದಾಗಿರ್ಬೇಕಲ್ಲಿ. ಅದು ಬಿಟ್ಟು ನಿಮ್ಮ ಮಧ್ಯೆ ಬೇರೆ ಯಾರದ್ದೋ ವಿಚಾರ ದೊಡ್ಡದು ಅಂತ ಹೇಳಿ ನಿಮಗೆ ಅನ್ಸ್ಕೊಳ್ಬಾರ್ದು. ಆಗ ನಿಮ್ಮ ಸಂಬಂಧದಲ್ಲಿ ಬಿರುಕು ಮೂಡುತ್ತೆ ಅನ್ನುವ ಮೆಸೇಜನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ ಬಾಬಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬ ಮೂರನೆಯ ವ್ಯಕ್ತಿ ಬಂದು ನಿಮ್ಮ ಸಂಬಂಧವನ್ನು ಹಾಳು ಮಾಡಿದ್ದಾರೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನೀವು ಒಬ್ರು ಒಬ್ರು ಮಾತಾಡಿಕೊಂಡು ನಿಮ್ಮ ಸಂಬಂಧವನ್ನು ಸರಿಪಡಿಸ್ಕೊಳ್ಬೇಕು ಅಂದರೆ ಮೂರನೆಯ ವ್ಯಕ್ತಿಯ ವಿಚಾರ ದೊಡ್ಡದಾಗಬಾರ್ದು. ಮೊದಲು ನಾವು ನಮ್ಮನ್ನು ಪರಸ್ಪರವಾಗಿ ಗೌರವಿಸ್ಕೊಳ್ಬೇಕು, ಆದರಿಸ್ಕೊಳ್ಬೇಕು. ಹಾಗೆ ಮೂರನೆಯ ವ್ಯಕ್ತಿಯ ವಿಚಾರವನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅಂತೇಳಿ ನಾವು ಯೋಚಿಸಬೇಕು. ಅದರಿಂದ ಏನು ಅನಾಹುತಗಳಾಗ್ತವೆ, ಹೇಗೆ ದೂರ ಇಡಬೇಕು, ಅದನ್ನು ಹೇಗೆ ಇತಿಮಿತಿಯಲ್ಲಿ ಇಡಬೇಕು ಅಂತೇಳಿ ನೀವು ತಿಳಿದು ನಡೆದಾಗ ಖಂಡಿತವಾಗಿ ನಿಮ್ಮಿಬ್ಬರ ಮಧ್ಯೆ, ದಾಂಪತ್ಯದ ಮಧ್ಯೆ ಯಾವುದೇ ರೀತಿ ಬಿರುಕು ಮೂಡಲು ಸಾಧ್ಯವಿಲ್ಲ ಅನ್ನುವ ಮೆಸೇಜನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಆಗ ನಿಮ್ಮ ಸಮಸ್ಯೆ ದೊಡ್ಡದಂತ ಹೇಳಿ ಅನ್ಸ್ಕೊಳ್ಳೋದೇ ಇಲ್ಲ. ಅದಕ್ಕೆ ಪರಿಹಾರ ತರ ತಕ್ಷಣ ನಿಮ್ಮಿಂದನೇ ಸಿಗತ್ತೆ. ಯಾಕಂದರೆ ನಿಮ್ಮಲ್ಲಿ ಅಂಥ ಜ್ಞಾನ, ಬುದ್ಧಿ, ಯೋಗ್ಯತೆ, ಅರ್ಹತೆ ಎಲ್ಲವೂ ಇದೆ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ನಾಳೆಯ ಬೆಳಗಿನ ಶುರುವು ನಿನ್ನ ಜೀವನದಲ್ಲಿ ಒಂದು ಸಕಾರಾತ್ಮಕವಾಗಿ ಬೆಳಗಲಿ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ದೈವಿಕ ಶಕ್ತಿಗಳ ಆಶೀರ್ವಾದದ ಜೊತೆಗೆ ನಿನ್ನ ಪಿತೃಗಳ ರಕ್ಷಣೆಯೂ ಕೂಡ, ನಿನ್ನ ಪಿತೃಗಳ ಆಶೀರ್ವಾದ ಕೂಡ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ ಈ ಸಮಯದಲ್ಲಿ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀನು ಯಾವಾಗಲೂ ಇವರಿಗೆ ಕೃತಜ್ಞನಾಗಿರು. ಅಂದರೆ ಈ ಬ್ರಹ್ಮಾಂಡಕ್ಕಾಗಿರ್ಬೋದು, ದೇವರಿಗಾಗಿರ್ಬೋದು, ಗುರುವಿಗಾಗಿರ್ಬೋದು, ನಿಮ್ಮ ಪೂರ್ವಜರಿಗಾಗಿರ್ಬೋದು, ಪಿತೃಗಳಿಗಾಗಿರ್ಬೋದು, ನಿಮ್ಮ ತಂದೆ ತಾಯಿಗಾಗಿರ್ಬೋದು, ನಿಮಗೆ ಸಿಕ್ಕ ಒಳ್ಳೆಯ ಜೀವನಕ್ಕಾಗಿರ್ಬೋದು, ಯಾವಾಗೂ ನೀವು ಕೃತಜ್ಞರಾಗಿರಬೇಕು. ನೀವು ಎಷ್ಟು ಕೃತಜ್ಞತೆಯನ್ನು ಹೊಂದುತ್ತಾ ಹೋಗ್ತೀರೋ ಇವುಗಳ ವಿಚಾರದಲ್ಲಿ ಇವುಗಳ ಆಶೀರ್ವಾದ ಕೂಡ ಅಷ್ಟರ ಮಟ್ಟಿಗೆ ಹೆಚ್ಚುತ್ತಾ ಹೋಗುತ್ತೆ. ಆಗ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲವನ್ನ ಸಾಧನೆ ಮಾಡ್ತೀರಾ, ಪಡ್ಕೊಳ್ತೀರಾ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅವುಗಳು ನೀಡುವ ಕಾಣಿಕೆ ಇದೆಲ್ಲ ಅತ್ಯಮೂಲ್ಯವಾಗಿದೆ. ಅವುಗಳನ್ನು ಪಡ್ಕೊಳ್ಳುವ ಆತ್ಮವಿಶ್ವಾಸ ಅವುಗಳನ್ನು ಪಡ್ಕೊಳ್ಳುವ ಆತ್ಮವಿಶ್ವಾಸ, ಯೋಗ, ಯೋಗ್ಯತೆ, ಅರ್ಹತೆಯನ್ನು ನಾನು ನಿಮಗೆ ಕರುಣಿಸ್ತೀನಿ. ಹಾಗಾಗಿ ಮೊದಲು ಸಕಾರಾತ್ಮಕವಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದರ ಜೊತೆಗೆ ಸಕಾರಾತ್ಮಕವಾಗಿ ಚಿಂತಿಸ್ರಿ. ಇದು ನಿಮ್ಮ ಜೀವನದಲ್ಲಿ ಸಂತೋಷದ ನೆಲೆಯನ್ನು ಚಿಗುರಿಸುತ್ತೆ, ನೆಲೆಯನ್ನು ಕೊಡುತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿನ್ನ ನಿಮ್ಮ ಆಸೆಯಂತೆಯೇ ನಿಮ್ಮ ಜೀವನ ಬದಲಾಗತ್ತೆ. ನಾನು ನಿಮಗೆ ಸ್ಪಂದಿಸ್ತಾ ಇದ್ದೀನಿ. ನನ್ನ ಶರಣದಲ್ಲಿಟ್ಟಿರುವ ನಿಮ್ಮ ಪ್ರಾರ್ಥನೆಯನ್ನು ಈಡೇರಿಸ್ತೀನಿ. ದೈವಿಕ ಶಕ್ತಿಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ನೀವು ಮಾಡಿರೋ ಎಲ್ಲ ರೀತಿಯ ಸೇವೆಗಳು ಫಲ ಕೊಡುವ ಸಮಯ ಕೂಡಿ ಬಂದಿದೆ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳಾಗ್ತಾ ಇರೋದು, ಹಾಗೆ ಮುಂದೆ ಕೂಡ ಅತ್ಯುನ್ನತವಾದ ಉತ್ತಮವಾದ ದಿನಗಳನ್ನು, ಪರಿವರ್ತನೆಗಳನ್ನು ಕಾಣ್ತೀರಾ. ನನ್ನ ಆಶೀರ್ವಾದ, ಬೆಂಬಲ ರಕ್ಷಣೆ ಮಾರ್ಗದರ್ಶನ ಸದಾ ನೆರಳಿನಂತೆ ನಿಮ್ಮ ಜೊತೆ ಇರುತ್ತೆ. ಯಾವುದಕ್ಕೂ ಹೆದರೋದು ಬೇಡ. ನನ್ನ ಚಿಂತನೆ ಮಾಡಿ, ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯ ದಾರಿ ಸಿಗುತ್ತೆ. ಒಂದು ಅಧ್ಯಾಯವನ್ನು ಈಗಾಗಲೇ ನೀವು ಓದಿ ಮುಗಿಸಿದ್ದೀರಾ. ಅದರಲ್ಲಿ ಏರಿಳಿತಗಳನ್ನು ಕಂಡಿದ್ದೀರಾ, ನೋವು ನಿಂದನೆಗಳನ್ನು ಕಂಡಿರ್ಬೋದು, ಕೆಲವು ಬಾರಿ ಸಂತೋಷಗಳನ್ನು ಕಂಡಿರ್ಬೋದು, ಕೆಲವು ಬಾರಿ ಆಸೆಗಳು ಇಚ್ಛೆಗಳು ಈಡೇರೋದು ನಿಂತಿರೋದನ್ನು ಕಂಡಿರ್ಬೋದು. ಆದರೆ ಮುಂದಿನ ಅಧ್ಯಾಯ ಒಂದು ಹೊಸ ತಿರುವಿನೊಂದಿಗೆ ಶುರುವಾಗ್ತಾ ಇದೆ. ಹಾಗಾಗಿ ಆ ಅಧ್ಯಾಯದಲ್ಲಿ ನಿಮಗೆ ಎಲ್ಲ ಒಳ್ಳೆಯದೇ ಇದೆ. ಆ ಅಧ್ಯಾಯ ಶಾಶ್ವತವಾಗಿ ನೆನಪಿಡುವಂತೆ ನಿಮ್ಮ ಜೀವನದಲ್ಲಿ ಒಂದೆಲ್ಲದು ಒಂದು ಚಮತ್ಕಾರವನ್ನು ಸೃಷ್ಟಿ ಮಾಡುತ್ತೆ. ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಒಂದು ಗೈಡೆನ್ಸನ್ನು ಮಾಡ್ತಾ ಇದ್ದಾರೆ, ಬ್ಲೆಸ್ಸಿಂಗ್ ಕೂಡ ನೀಡ್ತಾ ಇದ್ದಾರೆ. ಹಾಗೆ ಪರಿವರ್ತನೆಗಳು ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ಎಲ್ಲ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ, ಹಾಗೆ ನಿಮಗೆ ಇಲ್ಲಿ ಯಾವ ರೀತಿಯಾದ ಅತ್ಯಧಿಕವಾದ ಮೆಸೇಜನ್ನು ಕೊಡ್ತದೆ ಅಂದರೆ, ನೀವು ಯಾರದ್ದೋ ಬಗ್ಗೆ ನಕಾರಾತ್ಮಕವಾಗಿ ಚಿಂತಿಸಬಾರ್ದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತವೆ. ಅಂದರೆ ಹಿಂದೆ ನಡೆದಿದ್ದಾಗಿರ್ಬೋದು, ಇಲ್ಲ ಈಗ ವಾಸ್ತವದಲ್ಲಿ ನಿಮಗೆ ಯಾರೋ ಕಿರಿಕಿರಿ, ಹಿಂಸೆ, ನೋವು ಇವೆಲ್ಲ ಕೊಡ್ತಾ ಇದ್ದಾರೆ, ಇಲ್ಲ ಒಂದು ಅಂದರೆ ಒಂದು ಬ್ಯಾಡ್ ಫೀಲ್ ಮಾಡ್ತಾ ಇದ್ದೀರಾ ಅಂದರೆ ಅವೆಲ್ಲವನ್ನ ನೀವು ದೂರ ತಳ್ಳ್ರಿ, ಅವೆಲ್ಲವನ್ನ ನೀವು ಲೆಕ್ಕಕ್ಕೆ ಇಟ್ಕೊಳ್ಳೇಬಾರ್ದು. ಅವುಗಳನ್ನು ನಕಾರಾತ್ಮಕತೆ ಅನ್ನುವ ರೀತಿಲಿ ನೀವು ಅವುಗಳನ್ನು ದೂರ ತಳ್ತಾನೆ ಹೋಗಬೇಕು. ಸಕಾರಾತ್ಮಕ ವಿಚಾರಗಳ ಬಗ್ಗೆ ಅಷ್ಟೇ ನೀವು ಚಿಂತನೆ ಮಾಡಬೇಕು, ಅವುಗಳನ್ನಷ್ಟೇ ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ಬೇಕು. ಯಾಕಂದರೆ ನಿಮ್ಮ ಸುಪ್ತ ಮನಸ್ಸು ನೀವು ಯಾವುದು ಹೆಚ್ಚು ಚಿಂತನೆಯನ್ನು ಮಾಡ್ತೀರೋ ಅದನ್ನೇ ನಿಮಗೆ ತಂದು ಕೊಡುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇರುತ್ತೆ. ಹಾಗಾಗಿ ಸಾಯಿ ಟ್ಯಾರೋ ರೀಡಿಂಗ್ನಲ್ಲಿ ಬಾಬಾರವರ ಮೆಸೇಜ್ ಹೇಗಿರುತ್ತೆ ಅಂದರೆ, ನೀವು ಸಕಾರಾತ್ಮಕವಾಗಿ ಚಿಂತಿಸಬೇಕು, ಭರವಸೆಯೊಂದಿಗೆ ಸಾಗಬೇಕು, ಅದೇ ರೀತಿ ಮೆಸೇಜ್ಗಳಿರ್ತವೆ. ಅದು ಬಿಟ್ಟು ಯಾರೋ ನಿಮ್ಮನ್ನು ದ್ವೇಷ ಮಾಡ್ತಾ ಇದ್ದಾರೆ ಅಂದರೆ ಅವರನ್ನು ನೀವು ದ್ವೇಷ ಮಾಡ್ರಿ ಅನ್ನೋ ರೀತಿಲಿ ಇರೋದಿಲ್ಲ. ಹಾಗೆ ಯಾರೋ ನಿಮಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ ಅಂದರೆ ನೀವು ಅವರಿಗೆ ಕೆಟ್ಟದನ್ನು ಮಾಡ್ರಿ ಅನ್ನೋ ರೀತಿಲಿ ಇರೋದಿಲ್ಲ. ಅಂದರೆ ಪ್ರಚೋದನೆ ಕೊಡೋ ರೀತಿಲಿ ಇರೋದಿಲ್ಲ. ಒಂದು ಸಕಾರಾತ್ಮಕವಾಗಿ ಪ್ರೇ ಯೋಚಿಸಿ ಸಕಾರಾತ್ಮಕವಾದ ನಡೆಯಲ್ಲಿ ನಡೆಯುವಂತೆ ಪ್ರೇರಣೆ ನೀಡ್ತವೆ. ಆ ಪ್ರೇರಣೆ ನಿಮ್ಮ ಜೀವನದಲ್ಲಿ ನಿಮ್ಮ ಸುಪ್ತ ಮನಸ್ಸು ಜಾಗೃತ ಮಾಡಿಕೊಡುತ್ತೆ ಸ್ನೇಹಿತರೆ. ಅಂದರೆ ನೀವು ಒಳ್ಳೆಯದನ್ನೇ ಯೋಚಿಸ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನೇ ಅದು ತುಂಬಿಸ್ಕೊಡುತ್ತೆ ಅನ್ನುವ ರೀತಿಲಿ ಸಾಯಿ ಟ್ಯಾರೋ ಸಂದೇಶದ ಮೆಸೇಜ್ಗಳು, ಗೈಡೆನ್ಸ್ಗಳು, ಬ್ಲೆಸ್ಸಿಂಗ್ಸ್ಗಳು ಇರ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.